ಅರಸರ ಬೀದರ್ ಕೋಟೆ ಬಹಮನಿ ಅರಸರ ಅವಧಿಯಲ್ಲಿ ಪರ್ಷಿಯನ್ ವಾಸ್ತುಶಿಲ್ಪದಿಂದ ನಿರ್ಮಿಸಲಾದ ಚೌಕೋಣಾಕಾರದ ಬೃಹತ್ ಕೋಟೆ ಇದು. 1.21 ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ ಅಗಲದ ಈ ಕೋಟೆಗೆ ಮೂರು ಹಂತದ ನೀರಿನ ಕಂದಕಗಳನ್ನು ನಿರ್ಮಿಸಲಾಗಿದೆ. 1422ರಿಂದ 1486ರವರೆಗೆ ಬಹಮನಿ ಸುಲ್ತಾನರ ರಾಜಧಾನಿಯಾಗಿ ಕೋಟೆ ಪುನರ್ ನಿರ್ಮಾಣವಾಗಿದೆ. ಬೀದರ್ ಕೋಟೆಯು 7 ದ್ವಾರಗಳನ್ನು ಹೊಂದಿದ್ದು, ಕೋಟೆಯ ನೋಟಕ್ಕೆ ಗಗನಮಹಲ್ ಮುತ್ತಿಟ್ಟಂತಿದೆ. ಇದು ಎಲ್ಲಿದೆ ಅಂದರೆ ಬೀದರ್ನ ಹಳೆಯ ಭಾಗದಲ್ಲಿದೆ ಈ ಕೋಟೆ. ಬೀದರ್ ಜಿಲ್ಲಾಧಿಕಾರಿಗಳ ಗೃಹ ಕಚೇರಿಗೆ ಸಾಗುವ ಮಾರ್ಗ ಮಧ್ಯದಲ್ಲಿ ಈ ಕೋಟೆಯನ್ನು ಕಾಣಬಹುದು. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ, ಬೀದರ್ ನಗರ ಬಸ್ ನಿಲ್ದಾಣದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿದೆ. ಸಾರಿಗೆ ಸಂಸ್ಥೆ ಸಿಟಿ ಬಸ್ಗಳಲ್ಲಿ, ಆಟೋ ರಿಕ್ಷಾಗಳಲ್ಲೂ ಅಲ್ಲಿಗೆ ಹೋಗಬಹುದು. ಆ ಕಡೆ ಹೋದಾಗ ಒಂದು ಬಾರಿ ಆ ಬೀದರ್ ಕೋಟೆಯ ವಾಸ್ತುಶಿಲ್ಪವನ್ನು ಅರಿಯಲು ಮರೆಯದಿರಿ.